ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಂಡ್ಯದ ಹುಡುಗ ಜಗದೀಶ್ ಗೆಜ್ಜಲ್ಗೆರೆ. ನನ್ನ ಯೂಟ್ಯೂಬ್ ಚಾನಲ್ ಬಂದು ಮಂಡ್ಯದ ರೈತ ಕುಟುಂಬ. ನಾನು ಇವತ್ತು ಬಂದಿದ್ದೀನಿ ಮದ್ದೇನಟ್ಟಮ್ಮ. ಇದು ಬಂದು ಕೊಪ್ಪದಿಂದ ಹನ್ನೆರಡು ಕಿಲೋಮೀಟ್ರ್ ಇದೆ. ಈ ದೇವಸ್ಥಾನ ತುಂಬ ಪ್ರಸಿದ್ಧಿಯಾದಂಥ ದೇವಸ್ಥಾನ. ಇದು ಬಂದು ನಾನ್ ವೆಜ್ ಮಾಡ್ತಾರೆ ಇಲ್ಲಿ. ಇಲ್ಲಿ ಅವ್ರಿಗೆ ಯಾವುದೇ ರೀತಿಯ ಹರಕೆ ಮಾಡ್ಕೊಂಡು ಅಲ್ಲಿ ಸಕ್ಸಸ್ ಆದರೆ ಈ ದೇವಸ್ಥಾನಕ್ಕೆ ಬಂದು ಹರಕೆ ತೀರಿಸ್ತಾರೆ. ಇದು ಫಸ್ಟು ನಾನ್ ವೆಜ್ ದೇವಸ್ಥಾನ ಇದು. ಈ ಊರಲ್ಲಿ ಯಾವುದೇ ರೀತಿಯಾದಂಥ ಕಾರ್ಯ ನಡಿಬೇಕು ಅಂತಂದರೆ ಫಸ್ಟು ಈ ದೇವ್ರನ್ನ ಪೂಜೆ ಮಾಡಿದ ನಂತರನೇ ಬೇರೆ ಕಾರ್ಯಕ್ಕೆ ಕೈ ಹಾಕ್ತಾರಂತೆ. ಏನಪ್ಪ ಅಂದರೆ ಹಿಂದಿನ ಕಾಲದಲ್ಲಿ ಆ ರೀತಿ ಬಂದಿದೆ, ನಡ್ಕೊಂಡು ಬಂದಿದೆ. ಇದು ಬಂದು ಈ ಊರಲ್ಲಿ ಯಾವುದೇ ಒಂದು ಕೋಳಿ ಮೊಟ್ಟೆ ಇಕ್ಕಿದ್ರೂ ಸದಾ ಆ ಮೊಟ್ಟೆನ ಫಸ್ಟು ತಂದು ದೇವ್ರಿಗೆ ಅರ್ಪಿಸ್ಬೇಕಂತೆ. ಮತ್ತು ಏನೇ ಆಗಲಿ, ಒಂದು ಕೀರೆ ಸೊಪ್ಪೆ ಆಗಲಿ, ಯಾವುದೇ ಒಂದು ಬೆಳೆ ಮಾಡಿದ್ರೂ ಅದನ್ನು ಫಸ್ಟು ತಂದು ಈ ತಾಯಿಗೆ ಅರ್ಪಿಸ್ಬೇಕು. ಇಲ್ಲ ಅಂದರೆ ಆ ಮೊಟ್ಟೆ ಕೊಟ್ಟಿಲ್ಲ ಅಂತಂದರೆ ಆ ಮ ಕೋಳಿ ಮೊಟ್ಟೆನೇ ಇಕ್ಕಲ್ಲ. ಆ ರೀತಿ ನಡೆದೈತೆ ಇಲ್ಲಿ. ಪ್ರತ್ಯಕ್ಷದರ್ಶಿಗಳೆಲ್ಲ ಸುಮಾರು ಜನ ಹೇಳಿದ್ದಾರೆ. ಅದರಿಂದ ತುಂಬ ಅಂದರೆ ತುಂಬ ಶಕ್ತಿಶಾಲಿ ದೇವತೆ ಇವರು. ನೋಡಿ, ಈ ಅಡ್ರೆಸ್ ಎಲ್ಲ ಇಲ್ಲೇ ಇದೆ. ಮದ್ದೇನಟ್ಟಿ ಅಮ್ಮ. ಇದು ಮದ್ದೇನಟ್ಟಿ ಅಂತಂದ್ಬಿಟ್ಟು ಇಲ್ಲೇ ಇರೋದು ಊರು, ಇದು ಗ್ರಾಮ. ಈ ದೇವರು ಬಂದು ಮಡಿಕೇರಿಯಿಂದ ಬಂದು ಇಲ್ಲಿ ನೆಲೆಸೈತೆ ಅಂತ ಒಂದು ಪ್ರತೀತಿ ಇದೆ. ಈ ದೇವಸ್ಥಾನಕ್ಕೆ ತುಂಬ ಅಂದರೆ ತುಂಬ ಜನ ಬರ್ತಾರೆ. ಹರಕೆ ಮಾಡಿರೋರೆಲ್ಲ ಬರ್ತಾರೆ. ಅವ್ರಿಗೆ ಯಾವುದೇ ರೀತಿ ಹರಕೆ ಮಾಡ್ಕೊಂಡ್ರೆ ಅದನ್ನು ಅರ್ಪಿಸ್ತಾರೆ, ಮಡ್ಲಕ್ಕಿ ಕೊಡ್ತಾರೆ ದೇವ್ರಿಗೆ. ಇಲ್ಲಿ ಪೂಜೆ ಮಾಡಲ್ಲ. ಇಲ್ಲೇನಪ್ಪ ವಿಶೇಷತೆ ಅಂದರೆ ಪೂಜಾರಿ ಇಲ್ಲ ಇಲ್ಲಿ. ಇಲ್ಲಿ ಏನೇ ಪೂಜೆ ಮಾಡಬೇಕು ಅಂತಂದ್ರೂ ನಾವೇನೇ ಗಂಧದ ಕಡ್ಡಿ ಕರ್ಪೂರ ತಗೊಂಡೋಗಿ ಪೂಜೆ ಮಾಡಬೇಕು. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇನೇ ಆ ತಾಯಿ. ತುಂಬ ಜನ ಹರಕೆ ಮಾಡ್ಕೊಂಡಿದ್ದಾರೆ, ಆದ್ದರಿಂದ ಇಲ್ಲಿ ಬಂದು ಹರಕೆ ತೀರಿಸ್ತಾರೆ. ತುಂಬ ಶಕ್ತಿಶಾಲಿ ದೇವತೆ ಇದು. ಈ ದೇವ್ರಿಗೆ ಗರ್ಭಗುಡಿಲಿ ಎ ಸಿ ಹಾಕಿದ್ದಾರೆ. ಯಾವಾಗಲೂ ಎ ಸಿ ರನ್ನಿಂಗಲ್ಲಿರ್ತದೆ. ಅಮ್ಮ ಯಾವಾಗಲೂ ತಣ್ಣಗಿರಲಿ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ನೋಡ್ಬೋದು, ಇಲ್ಲಿ ಹರಕೆ ಮಾಡ್ಕೊಂಡವರೆಲ್ಲ ಮಡ್ಲಕ್ಕಿ ಅಂತ ಅಕ್ಕಿ ಎಲ್ಲ ಫುಲ್ ತಂದು ಇಲ್ಲಿ ಕೊಡ್ತಾರೆ. ಸೀರೆ ಎಲ್ಲನೂ ಕೊಡ್ತಾರೆ ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಬಂದು ಸುಮಾರು ಮುನ್ನೂರು ವರ್ಷ ಹಳೆಯ ದೇವಸ್ಥಾನ ಅಂತೆ. ಯಾವುದೇ ರೀತಿ ಅಭಿವೃದ್ಧಿ ಮಾಡಿಲ್ಲ. ಅಂದರೆ ಗರ್ಭಗುಡಿನ ಯಾವ ರೀತಿ ಅವಾಗಿಂದ ಇದೆ ಅದೇ ರೀತಿ ಇದೆ, ಜಾಸ್ತಿ ಒಡೆದು ಏನೂ ಮಾಡಿಲ್ಲ. ತುಂಬ ಚೆನ್ನಾಗಿ ತಾಯಿನ ಈ ಗ್ರಾ ಸುತ್ತಮುತ್ತಲ ಗ್ರಾಮಸ್ಥರು ನಂಬಿದಾರಂತೆ. ತುಂಬ ಚೆನ್ನಾಗೈತೆ. ನಿಮ್ಗೆ ಯಾವುದೇ ರೀತಿಯ ಕೆಲಸ ಕಾರ್ಯ ಆಗಬೇಕು ಅಂತಂದರೆ ಹೋಗಿ ಇಲ್ಲಿ ಬೇಡ್ಕೊಂಡು ಬನ್ನಿ, ನಿಮ್ಮ ಕಾರ್ಯ ನೆರವೇರುತ್ತೆ.
ಇಲ್ಲಿ ಅಮ್ಮನಿಗೆ ಹರ್ಸ್ಕೊಂಡವರು ನೆರವಿ ಕಾರ್ಯಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲೇ ಬಂದು ಮರಿ ಕೂದು ನೆರವಿ ಮಾಡ್ತಾರೆ. ಇಲ್ಲೆಲ್ಲ ಚೌಟ್ರಿಗಳೆಲ್ಲ ಇದೆ, ತುಂಬ ಚೆನ್ನಾಗಿದೆ. ವಿಸಿಟ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.